ಬೆಳಗಾವಿಯ ಲೋಕಸಭೆ ಟಿಕೆಟ್ ಅನ್ನ ಅಂತೂ ಇಂತೂ ಇದೀಗ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ಗೆ ನೀಡಲಾಗಿದೆ. ಸೊ ಬೆಳಗಾವಿಯಿಂದ ಎಂಪಿ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಹಾಲಿ ಸಂಸದೆ ಮಂಗಳ ಅಂಗಡಿಗೆ ಕೈ ತಪ್ಪಿದೆ ಬಿಜೆಪಿಯ ಟಿಕೆಟ್ ಅಂತಾನೆ ಹೇಳಬಹುದು. ಇನ್ನು ಕಾರ್ಯಕರ್ತರಿಗೆ ಹಾಗೆ ಹೈಕಮಾಂಡ್ಗೆ mangala angadi ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಹಾಗೆ ಸುದ್ದಿಗೋಷ್ಠಿ ನಡೆಸೋದ್ರ ಮುಖಾಂತರ ಶೆಟ್ಟರ್ಗೆ ಸಪೋರ್ಟ್ ಮಾಡೋದಾಗಿ ಕೂಡ mangala angadi ತಿಳಿಸಿದ್ದಾರೆ.
ಅದು ನಮಗೆ ಸಾಯಂಕಾಲ ನಡ್ಡಾಜಿಯವರು ಫೋನ್ ಮಾಡಿದರು. ಫೋನ್ ಮಾಡಿ ಇದು ನಿಮ್ಮ ಇದು ಜಗದೀಶ್ ಶೆಟ್ಟರ್ ಅವ್ರಿಗೆ ಆಗಿದೆ, ನೀವೆಲ್ಲ ಸಪೋರ್ಟ್ ಮಾಡಿರಿ, ಹೆಚ್ಚಿನ ಇದರಿಂದ ಆರಿಸಿ ತೊಗೊಂಬರ್ರಿ ಅಂತ ಹೇಳಿದರು. ಅದೇ ಥರ ನಾವು ಅವರನ್ನು ಹೆಚ್ಚಿನ ಮತಗಳಿಂದ ಆರಿಸಿ ತರಬೇಕಂತ ವಿಶ್ವಾಸ, ಎಲ್ಲ ಮಂದಿ ಕಾರ್ಯಕರ್ತರು ಆರಿಸಿ ತರ್ತಾರಂತ ವಿಶ್ವಾಸ ಇದೆ.
ಏನು ಫೋನ್ ಮಾಡಿದ್ರಿ?
ಹಾಂ, ಫೋನ್ ಮಾಡಿದ್ರು ರೀ ನಡ್ಡಾ ಅವರು.
ಮತ್ತೇನು ಏನಾದರೂ ಅಂದ್ರೆ ನಿಮ್ಮ?
ಇಲ್ಲ ಇಲ್ಲ.
ನೀವಾರ ಏನಾರ ಕೇಳ್ರೇನು?
ಇಲ್ಲ.
ನಿಮ್ದು ಈಗ.
ಇಲ್ಲ, ಆ ಥರ ಏನಿಲ್ಲ. ಅಂದರೆ ನಮ್ಮ ಫ್ಯಾಮ್ಲಿಗೆ ಬೇಕಂತ ಹೇಳಿದ್ದೀವಿ. ಇವಾಗ ನಮ್ಮ ಫ್ಯಾಮ್ಲಿ ಒಳಗೆ ಆಗಿದೆ. ಹಾಂ, ನಾವು ಸರ್ ಹಿಡ್ಕೊಂಡು ಸರ್ 4 ಸರ್ತಿ, ಅದೇ ಪಿರಿಯಡ್ನಲ್ಲಿ ನಾನು 5 ಸರ್ತಿ ನಮಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ ಕಾರ್ಯಕರ್ತರು. ಈಗೂ ಕಾರ್ಯಕರ್ತರು ಸರ್ ನನ್ನ ಆರಿಸಿ ತರೋಕ್ಕೆ ಸರ್ ಮೇಲೆ ಪ್ರೀತಿ ಇದ್ದಿದ್ದಕ್ಕೆ ನನ್ನ ಕಾರ್ಯಕರ್ತರು ನನ್ನನ್ನು ಆರಿಸಿ ತೊಗೊಂಬಂದರು. ನಾ ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ನನಗೆ ಹೆಂಗೆ ಸಪೋರ್ಟ್ ಕೊಟ್ಟಿದ್ರು ಅದೇ ಥರ ಇವಾಗ ಶೆಟ್ಟರ್ ಸರ್ಗೂ ಸಪೋರ್ಟ್ ಕೊಡಬೇಕಂತ ನಾ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊಳ್ತೇನೆ. ಇವಾಗ ನಾವು ಒಂದೇ ನಮ್ಮದು ಗುರಿ ಅಂದರೆ ನಾವು ಮೋದಿಜಿಯವ್ರನ್ನ ಮತ್ತೊಮ್ಮೆ ಪ್ರೈಮ್ ಮಿನಿಸ್ಟರ್ ಮಾಡಬೇಕು. ಯಾರಿಗೇ ಟಿಕೆಟ್ ಕೊಟ್ಟರು ನಾವೆಲ್ಲರೂ ಒಗ್ಗಟ್ಟದಿಂದ ಮಾಡ್ತೇವಂತ ಈಗಾಗಲೇ ಮೊನ್ನೆ ಕಲ್ಲೋಳಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿಯವರು ತಗೊಂಡು ಅವರು ಹೇಳಿದ್ದಾರೆ ಯಾರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.